ನಮಸ್ಕಾರ ಎಲ್ಲರಿಗೂ. ಯೋಗವಂತ ಯೋಗ ತರಗತಿ ಅರ್ಪಿಸುವ ಪ್ರಾಣಾಯಾಮ ಸರಣಿಗೆ ಸ್ವಾಗತ. ನಾವು ಕಳೆದ ವಿಡಿಯೋಗಳಲ್ಲಿ ಎಲ್ಲ ನಾವು ಸೆಕ್ಷನಲ್ ಬ್ರೀತಿಂಗ್ನ ಅಭ್ಯಾಸ ಮಾಡ್ತಾ ಇದ್ವಿ, ಅಥವಾ ವಿಭಾಗೀಯ ಪ್ರಾಣಾಯಾಮ ಅಂತ ಏನು ಹೇಳ್ತೀವಿ ಅದನ್ನ ಅಭ್ಯಾಸ ಮಾಡ್ತಾ ಇದ್ವಿ. ಈಗ ನಾವು ಎರಡು ವಿಭಾಗಗಳನ್ನ ಮುಗಿಸಿದ್ದೀವಿ. ಮೊದಲನೇ ವಿಭಾಗ ಬಂದು ನಾವು ಉದರ ಶ್ವಾಸ ಅಬ್ಡಮನ್ ಬ್ರೀತಿಂಗ್ದು ಅಭ್ಯಾಸಗಳನ್ನ ಮಾಡಿದ್ವಿ ಮತ್ತು ಅದರದ ಪ್ರಭೇದಗಳನ್ನು ಅಭ್ಯಾಸ ಮಾಡಿದ್ದೀವಿ. ಅದಾದಮೇಲೆ ನಾವು ಎರಡನೇ ವಿಭಾಗದಲ್ಲಿ ಬಂದು ನಾವು ಚೆಸ್ಟ್ ಬ್ರೀತಿಂಗ್ ಅಥವಾ ಥೊರಾಸಿಕ್ ಬ್ರೀತಿಂಗ್ ಅಂತ ಹೇಳ್ತೀವಿ, ಅದರ ಪ್ರಭೇದಗಳನ್ನು ನಾವು ಅಭ್ಯಾಸವನ್ನು ಮಾಡಿದ್ದೀವಿ. ಈಗ ಎರಡು ವಿಭಾಗಗಳಾಯಿತು, ಒಂದು ಅಬ್ಡಮನ್ ಬ್ರೀತಿಂಗ್ ಆಯಿತು, ಇನ್ನೊಂದು ಚೆಸ್ಟ್ ಬ್ರೀತಿಂಗ್ ಆಯಿತು. ಈಗ ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಬಂದು ಇದನ್ನ ಶೋಲ್ಡರ್ ಬ್ರೀತಿಂಗ್ ಅಂತ ಹೇಳಲಾಗತ್ತೆ. ಮತ್ತು ಇದು ಒಂದೊಂದು ಯೋಗ ಶಾಲೆಗಳಲ್ಲಿ ಒಂದೊಂದು ಹೆಸರಿಂದ ಇದನ್ನ ಕರೆಯಲಾಗತ್ತೆ. ಶೋಲ್ಡರ್ ಬ್ರೀತಿಂಗ್ ಅಂದ್ರೂ ಇದೇ ಅಭ್ಯಾಸ, ಕ್ಲಾವಿಕ್ಯುಲರ್ ಬ್ರೀತಿಂಗ್ ಅಂದ್ರೂ ಸಹ ಇದೇ ಅಭ್ಯಾಸ. ಕೆಲವೊಂದು ಯೋಗ ಶಾಲೆಗಳಲ್ಲಿ ಉರಶ್ವಾಸ ಅಂತ ಹೇಳಲಾಗತ್ತೆ, ಕೆಲವೊಂದು ಯೋಗ ಶಾಲೆಗಳಲ್ಲಿ ಇನ್ನು ಆದ್ಯಶ್ವಾಸ ಅಂತಲೂ ಸಹ ಹೇಳಲಾಗತ್ತೆ, ಮತ್ತು ಇನ್ನು ಕೆಲವೊಂದು ಯೋಗ ಶಾಲೆಗಳಲ್ಲಿ ಇನ್ನು ಅಪ್ಪರ್ ಲೋ ಬ್ರೀತಿಂಗ್ ಅಂತಲೂ ಸಹ ಕರೆಯಲಾಗತ್ತೆ. ನಾವು ಒಂದು ಯೋಗ ಶಾಲೆಗೂ ಇನ್ನೊಂದು ಯೋಗ ಶಾಲೆಗೂ ಹೆಸರುಗಳು ಬದಲಾವಣೆ ಆಗ್ತಾ ಹೋಗುತ್ತೆ, ಆದರೆ ಮಾಡುವಂತಹ ಪದ್ಧತಿ ಮತ್ತು ನಮಗೆ ಸಿಗುವಂಥ ಉಪಯೋಗಗಳು ಒಂದೇ ಇರುತ್ತೆ. ಮತ್ತು ಮಾಡುವಂತಹ ಪದ್ಧತಿಗಳು ಸಹ ಒಂದೊಂದು ಯೋಗ ಶಾಲೆಗಳು ಒಂದೊಂದು ವಿವಿಧವಾಗಿರುವಂತಹ ಪ್ರಭೇದಗಳನ್ನು ಅಭ್ಯಾಸ ಮಾಡ್ತೀವಿ. ಆದರೆ ಒಟ್ಟು ಸಮಗ್ರವಾಗಿ ನಮಗೆ ಸಿಗುವಂತಹ ಪರಿಣಾಮ ಮಾತ್ರ ಒಂದೇ ಇರುತ್ತೆ. ನಾವು ಇಲ್ಲೇನು ಅಭ್ಯಾಸ ಮಾಡ್ತೀವಿ ಅದೇ ಉದ್ದೇಶಕ್ಕೋಸ್ಕರನೇ ಎಲ್ಲರೂ ಸಹ ಅಭ್ಯಾಸವನ್ನು ಮಾಡುವಂಥದ್ದು. ಇವತ್ತು ಈ ಉರಶ್ವಾಸ ಅಥವಾ ಈ ಅಪರ್ ಲೋ ಬ್ರೀತಿಂಗ್ ಅಥವಾ ಏನು ಕ್ಲಾವಿಕ್ಯುಲರ್ ಬ್ರೀತಿಂಗ್ ಅಂತ ಹೇಳ್ತೀವಿ, ಅದರದ ಒಂದು ಪ್ರಭೇದವನ್ನು ಅಭ್ಯಾಸ ಮಾಡೋಣ. ಈ ಕ್ಲಾವಿಕ್ಯುಲರ್ ಬ್ರೀತಿಂಗ್ ಅಂತ ಏನಕ್ಕೆ ಕರಿತೀವಿ ಅಂದರೆ, ಈ ನಮಗೆ ಇಲ್ಲಿ ಕಾಣುತ್ತಲ್ಲ ಈ ಮೂಳೆಯನ್ನು ನಾವು ಕ್ಲಾವಿಕ್ಯುಲರ್ ಬೋನ್ ಅಂತ ಹೇಳ್ತೀವಿ. ಸೊ ಇದಕ್ಕೆ ಚಲನೆ ಕೊಟ್ಟು ಅಭ್ಯಾಸ ಮಾಡೋದ್ರಿಂದ ಇದನ್ನ ಕ್ಲಾವಿಕ್ಯುಲರ್ ಬ್ರೀತಿಂಗ್ ಅಂತ ಹೇಳಲಾಗತ್ತೆ. ಇನ್ನು ಕೆಲವೊಬ್ಬರು ಕಾಲರ್ ಬೋನ್ ಅಂತಲೂ ಸಹ ಕರೆಯಲಾಗತ್ತೆ, ಕೆಲವೊಬ್ಬರು ಇನ್ನು ಬ್ಯೂಟಿ ಬೋನ್ ಅಂತಲೂ ಸಹ ಕರೆಯಲಾಗತ್ತೆ. ಏನೋ ಹೇಳ್ತಾರೆ, ಇದು ಮೂಳೆ ಚೆನ್ನಾಗಿ ಕಾಣ್ರೆ ಇದು ತುಂಬ ಸುಂದರವಾಗಿರುವಂಥದ್ದು ಒಂದು ಸಂಕೇತ ಅಂತಲೂ ಸಹ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಅಂತ ಗೊತ್ತಿಲ್ಲ, ಆದರೆ ಇದನ್ನ ಕ್ಲಾವಿಕ್ಯುಲರ್ ಬೋನ್ ಅಂತ ಕರೆಯಲಾಗತ್ತೆ. ಇದಕ್ಕೆ ಚಲನೆ ಕೊಟ್ಟು ನಾವು ಉಸಿರಾಟವನ್ನು ಮಾಡೋದ್ರಿಂದ ಇದನ್ನ ಕ್ಲಾವಿಕ್ಯುಲರ್ ಬ್ರೀತಿಂಗ್ ಅಂತ ಹೇಳ್ತೀವಿ. ನಾವು ಯಾವಾಗ ಚೆಸ್ಟ್ ಬ್ರೀತಿಂಗ್ ಅಥವಾ ಥೊರಾಸಿಕ್ ಬ್ರೀತಿಂಗ್ ಅಭ್ಯಾಸ ಮಾಡಬೇಕಂದ್ರೆ ಇದೊಂದು ಅಭ್ಯಾಸ ಮಾಡಿದ್ವಿ, ಇಂಟರ್ಕೋಸ್ಟಲ್ ಬ್ರೀತಿಂಗ್ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು. ಉಸಿರನ್ನು ತಗೊಳ್ತಾ ಪೊಕ್ಕೆಲುಬಿಗೆ ಚಲನೆ ಸಿಗೋ ಥರ ನಾವು ಉಸಿರಾಟ ಮಾಡಿದ್ವಿ. ಇವತ್ತು ಅದೇ ರೀತಿಯ ಅಭ್ಯಾಸ, ಆದರೆ ಇವತ್ತು ಈ ಮೂಳೆಯನ್ನು ಚಲನೆ ಕೊಡೋ ರೀತಿ ಅಭ್ಯಾಸವನ್ನು ಮಾಡ್ತೀವಿ, ಉಸಿರಾಟವನ್ನು ಮಾಡ್ತೀವಿ. ನಿಮ್ಮ ಕೈಗಳನ್ನು ಆಧಾರವಾಗಿಟ್ಕೊಂಡು ಅಭ್ಯಾಸ ಮಾಡ್ತೀವಿ. ನಿಮ್ಮ ಕೈಗಳನ್ನು ನೀವು ನೇರವಾಗಿ ಇಲ್ಲೇ ಇಡ್ಬೋದು, ಅಥವಾ ಇದು ಕಷ್ಟ, ಇದು ಒಂದ್ಸರಿ ಏನಾಗತ್ತೆ ಅಂದರೆ ಕೆಲವೊಬ್ಬರಿಗೆ ಇದು ಅಷ್ಟು ಆರಾಮದಾಯಕವಾಗಿರೋದಿಲ್ಲ. ಆ ಥರ ಏನಾದ್ರು ನಿಮಗೆ ಸಂಭವ ಇತ್ತು ಅಂದರೆ ಕೈಯನ್ನು ಈ ಥರ ಇಡ್ಬೋದು. ಕೆಲವರಿಗೆ ಇದು ಮಡ್ಚೋದಕ್ಕೆ ನಿಮ್ಮ ಕೈಗಳು ಸಹಾಯ ಮಾಡಲ್ಲ, ಅವಾಗ ತುಂಬ ಒತ್ತಾಯಪೂರ್ವಕವಾಗಿ ಹಿಂಗೆಲ್ಲ ಇಟ್ಕೊಂಡು ಮಾಡೋ ಥರ ಆಗುತ್ತೆ. ಇವತ್ತು ಆ ಥರ ಯಾರಿಗೆ ಈ ಥರ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ, ಅವ್ರು ಬೇಕಂದ್ರೆ ಹೀಗೆ ಇಟ್ಕೊಂಡಾದರೂ ಮಾಡ್ಬೋದು. ನಿಮ್ಮ ಅನುಕೂಲ ತಕ್ಕ ಹಾಗೆ ನಿಮ್ಮ ಕೈಗಳನ್ನು ಇಟ್ಕೊಂಡು ಅಭ್ಯಾಸವನ್ನು ಮಾಡ್ಬೋದು. ಈ ಥರ ಇಟ್ಕೊಂಡು ಉಸಿರಾಟದ ಪ್ರಕ್ರಿಯೆ ಹೆಂಗಿರುತ್ತೆ ಅಂದರೆ, ಉಸಿರನ್ನು ತಗೊಳ್ತಾ ನಿಮ್ಮ ಈ ಕ್ಲಾವಿಕ್ಯುಲರ್ ಬೋನ್ ಮೇಲಕ್ಕೆ ಹೋಗುತ್ತೆ, ತಿರ್ಗಾ ಉಸಿರನ್ನು ಬಿಡ್ತಾ ಕೆಳಗೆ ಬರುತ್ತೆ. ಹೀಗೆ ಉಸಿರಾಟವನ್ನು ಮಾಡ್ತಾ ಹೋಗುವಂಥದ್ದು. ನಾನು ನಿಮ್ಗೆ ತಿಳಿಸ್ಕೊಡೋದಕ್ಕೋಸ್ಕರ ನಾನು ಸ್ವಲ್ಪ ವೇಗವಾಗಿ ನಾನು ಉಸಿರಾಟವನ್ನು ಮಾಡಿದೆ. ನೀವು ಮಾಡಬೇಕಂದ್ರೆ ಸಾಧ್ಯ ಆದಷ್ಟು ನಿಧಾನವಾಗಿ ಉಸಿರನ್ನು ತಗೊಳ್ಬೇಕು ಮತ್ತು ನಿಧಾನವಾಗಿ ಉಸಿರನ್ನು ಹೊರ ಹಾಕಬೇಕು. ಮತ್ತು ಈ ಅಭ್ಯಾಸದ ಮುಖ್ಯ ಉದ್ದೇಶ ಬಂದು ನಮ್ಮ ಏನು upper lobe of the lungs ಅಂತ ಹೇಳ್ತೀವಿ, ನಮ್ಮ ಶ್ವಾಸಕೋಶದ ಮೇಲ್ಭಾಗವನ್ನು ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಈ ಸಂಪೂರ್ಣ ಈ ಸೆಕ್ಷನಲ್ ಬ್ರೀತಿಂಗ್ ಅಥವಾ ವಿಭಾಗೀಯ ಪ್ರಾಣಾಯಾಮದ ಮುಖ್ಯ ಉದ್ದೇಶನೇ ನಮ್ಮ ಶ್ವಾಸಕೋಶದ ವಿವಿಧ ಮೂಲೆಗಳನ್ನು ಅಥವಾ ವಿವಿಧ ಭಾಗಗಳನ್ನು ಹಿಗ್ಗಿಸುವಂಥದ್ದು. ಸೊ ಅದಕ್ಕೋಸ್ಕರನೇ ನಾವು ಈ ಅಭ್ಯಾಸವನ್ನು ಮಾಡ್ತಾ ಇರುವಂಥದ್ದು. ಮೊದಲಿಗೆ ನಾವು ಮಾಡಿದ್ದು ಅಬ್ಡಮನ್ ಬ್ರೀತಿಂಗ್ ಬಂದು ಶ್ವಾಸಕೋಶದ ಕೆಳಭಾಗದ ಕಡೆ ಗಮನ ಹರಿಸಿ ಅಭ್ಯಾಸವನ್ನು ಮಾಡಿದ್ವಿ. ಕಳೆದ ತರಗತಿಯಲ್ಲಿ ಮತ್ತೆ ಮಾಡಿದ ಅಭ್ಯಾಸಗಳೆಲ್ಲ ಮತ್ತು ಶ್ವಾಸಕೋಶದ ಮಧ್ಯಭಾಗವನ್ನು ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಇವಾಗ ಮಾಡ್ತಾ ಇರುವಂಥ ಅಭ್ಯಾಸ ಬಂದು ಶ್ವಾಸಕೋಶದ ಮೇಲ್ಭಾಗವನ್ನು ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇವತ್ತಿನ ಮಾಡುವಂಥ ಅಭ್ಯಾಸವನ್ನು ಶೋಲ್ಡರ್ ಬ್ರೀತಿಂಗ್ ಅಂತಲೂ ಸಹ ಕರೆಯಲಾಗತ್ತೆ. ಅಂದರೆ ಒಂದೊಂದು ಯೋಗ ಶಾಲೆಗಳು ಒಂದೊಂದು ಹೆಸರೆಲ್ಲ ಇರುತ್ತೆ. ಸೊ ಈ ಅಭ್ಯಾಸವನ್ನು ಮಾಡ್ತಾಯಿರಿ, ಪ್ರತಿನಿತ್ಯ ಅಭ್ಯಾಸವನ್ನು ಮಾಡಿ. ಮುಂದಿನ ವಿಡಿಯೋ ಹಾಕುವವರೆಗೂ ಸಹ ಈ ಆದ್ಯ ಶ್ವಾಸವನ್ನು ಅಭ್ಯಾಸವನ್ನು ಮಾಡ್ತಾಯಿರಿ. ನಿಮ್ಗೇನು ಸಮಯ ಇತ್ತು ಅಂದರೆ ಮೂರು ಅಭ್ಯಾಸವನ್ನು ಮಾಡಿ, ಏನು ತೊಂದರೆ ಇಲ್ಲ. ನಾವು ಇದನ್ನು ಮಾಡಿದ್ಮೇಲೆ ಅದನ್ನು ಮಾಡ್ಬೋದಾ ಅಥವಾ ಅದನ್ನು ಮಾಡಿದ್ರೆ ಇದು ಮಾಡ್ಬೋದಾ ಅನ್ನೋದೇನು ಬೇಡ. ಸೊ ನೀವು ಅಬ್ಡಮನ್ ಬ್ರೀತಿಂಗ್ನು ಪ್ರಾಕ್ಟೀಸ್ ಮಾಡಿ, ಚೆಸ್ಟ್ ಬ್ರೀತಿಂಗ್ನು ಪ್ರಾಕ್ಟೀಸ್ ಮಾಡಿ, ಶೋಲ್ಡರ್ ಬ್ರೀತಿಂಗ್ ಇವತ್ತಿನ ಪ್ರಾಕ್ಟೀಸ್ನು ಅಭ್ಯಾಸ ಮಾಡ್ತಾಯಿರಿ. ಮತ್ತು ಅದಕ್ಕಿಂತ ಮುಂಚೆ ಹೇಳ್ಕೊಡಿದ ಅಭ್ಯಾಸಗಳನ್ನು ಮಾಡ್ತಾರೆ. ಎಲ್ಲವೂ ಸಹ ನಮಗೆ ಒಂದು ಸತ್ಪರಿಣಾಮಗಳನ್ನು ಕೊಡ್ತಾ ಹೋಗುತ್ತೆ. ನಿಮ್ಮ ಸಮಯ ಇತ್ತು ಅಂದರೆ ಎಲ್ಲನೂ ಮಾಡಿ, ತಮ್ಮ ಸಮಯ ಇಲ್ಲ ಅಂದರೆ ನಿಮ್ಮ ಸಮಯ ನೋಡಿಕೊಂಡು ಯಾವುದಾಗತ್ತೋ ಅದನ್ನು ಅಭ್ಯಾಸ ಮಾಡ್ತಾಯಿರಿ. ಮತ್ತು ನಾವು ಹಾಕ್ತಾ ಇರುವಂಥ ವೀಡಿಯೋಗಳೆಲ್ಲ ನಿಮಗೆ ಏನು ಅನುಕೂಲ ಆಗತ್ತೆ ಅಂತ ಅನಿಸಿದ್ರೆ ಮತ್ತು ಇನ್ನೊಂದಷ್ಟು ಜನಕ್ಕೆ ನಿಮಗೆ ಇದನ್ನು ತಲುಪಿಸ್ಬೇಕು ಅಂತ ಅನಿಸಿದ್ರೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತು ನಾವು ಹಾಕುವಂತಹ ವಿಡಿಯೋಗಳ ಮಾಹಿತಿ ನಿಮಗೆ ತ್ವರಿತವಾಗಿ ದೊರೆಯಲು ನಮ್ಮ ಯೋಗವಂತ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಿಮ್ಮ ಹಾಕ್ತಾರೋ ವಿಡಿಯೋನಲ್ಲಿ ಏನೇ ಗೊಂದಲಗಳಿದ್ರೂ ಸಹ ನೀವು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರ್ಬೋದು. ಅದನ್ನು ನನ್ನ ಬುದ್ಧಿಮಟ್ಟಿಗೆ ನಾನು ಅದನ್ನು ವಿವರಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.